ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ nagarahole ರಾಷ್ಟ್ರೀಯ ಉದ್ಯಾನವನದ ಬಳ್ಳೆಹಾಡಿಯ ಮಾಸ್ತಿ ಅಮ್ಮನವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ವನದೇವಿ ಮಾಸ್ತಿ ಅಮ್ಮನವರ ನಿಕಟ ಸಂಪರ್ಕದಲ್ಲಿದ್ದರು ಎನ್ನಲಾಗುತ್ತಿರುವ ಆದಿವಾಸಿ ಜೇನುಕುರುಬ ಸಮುದಾಯದ ಗುರುಸ್ವಾಮಿರವರ ಐಕ್ಯ ಸ್ಥಳಕ್ಕೆ ಆದಿವಾಸಿ ಸಂಪ್ರದಾಯದಂತೆ ಮಹಿಳೆಯರು ಮತ್ತು ಮಕ್ಕಳು ಪೂಜೆ ಸಲ್ಲಿಸಿ ಗೌರವಿಸಿದರು. ನಂತರ ಹಿರಿಯರು ನ್ಯಾಯ ಹೇಳುತ್ತಿದ್ದ ನ್ಯಾಯಪೀಠ ಸ್ಥಳವನ್ನು ರೈತ ಮುಖಂಡರು ಕಂದೇಗಾಲ ಶ್ರೀನಿವಾಸ್ ರವರು ವಿವರಣೆ ನೀಡಿದರು.
ಕಾಡಿನ ಜನರನ್ನ ಇದ್ರಲ್ಲ, ಯಾರು ಕಾಡಿನ ನಾಯಕರು ತಿಳುವಳಿಕೆ ಅಂತ ಒಬ್ಬ ಒಳ್ಳೆ ಆಯುರ್ವೇದ ಮತ್ತು ಕಾಡಿನ ಬಗ್ಗೆ ಸಾಕಷ್ಟು ತಿಳುವಳಿಕೆ ಇದ್ದಂತ ಗುರುಸ್ವಾಮಿ ಇಲ್ಲಿ ಇರ್ತಕ್ಕಂಥ ಏನ್ ನಮ್ಮ ಜನರಿದ್ರು, ಆದಿವಾಸಿ ಜನರು, ಅವ್ರನ್ನೆಲ್ಲ ಕೂರ್ಸಿ ಈ ಸ್ಥಳದಲ್ಲಿ ಕೂತ್ಕೊಂಡು ಆ ಅವ್ರ ಆಗುಹೋಗುಗಳ ಬಗ್ಗೆ, ಆ ಕಾಡಿನ ಇದ್ರ ಬಗ್ಗೆ ಆ ಚರ್ಚೆಗಳನ್ನ ಮಾಡ್ತಿದ್ದು. ಮತ್ತು ಪಂಚಾಯತ್ ಅಂದ್ರೆ ನ್ಯಾಯ, ಅಂದ್ರೆ ಇದೊಂದು ನ್ಯಾಯ ಮಾಡುವ ಸ್ಥಳ ಇದು. ನೋಡಿ ಈ ಸ್ಥಳ ಒಂದ, ಅದಕ್ಕೆ ಆದಿವಾಸಿಗಳು ಇಲ್ಲಿ ಬಂದು ಪೂಜಿಸ್ತಾರೆ. ಇಲ್ಲಿ ಅವ್ರನ್ನೆಲ್ಲ ಪೂಜಿಸಿ ಆ ಆಮೇಲೆ ಆ ಕಡೆ ಸ್ಥಳ ಇದು.
ಆದಿವಾಸಿಗಳಿಂದ ಮೊದಲು ಗುರು ಹಿರಿಯರ ಪೂಜೆ, ಆ ನಂತರ ವನ ಪೂಜೆ.
ಹೌದು ಹೌದು, ಗುರು ಹಿರಿಯರ ಪೂಜೆ, ಆನ ಪೂಜೆ, ಆಮೇಲೆ ಮಾಸ್ತಮ್ಮನ ಪೂಜೆ. ಈಗ ಮಾಸ್ತಮ್ಮ ಅಂದ್ರೆ ಮಹಾಸತಿ. ಬರ್ರಿ ಬರ್ರಿ ಹೋಗಾರ ಬರ್ರಿ. ಈಗ ನೋಡಪ್ಪ
ಹುಟ್ಟಿ ಬೆಳೆದಂತ ಜಾಗ ಇದು.
ಮಾತಮ್ಮ,
ನಮ್ಮ ಹಿರೀಕರ ಕಾಲದಿಂದಲೇ ಇದು ಉತ್ಪತ್ತಿ ಆಗಿರೋಂತ ದೇವಾಲಯ. ಗುರುಸ್ವಾಮಿ ಅಂತ ಹೇಳಿ ಗುರುಸ್ವಾಮಿ. ಆ ಇದ್ರಿಂದ ಮಾಸ್ತಮ್ಮ ಅವರು ಅಲ್ಲಿ ಸ್ಥಿರವಾಗಿರೋದು. ಎಲ್ಲಿ? ಹಳೆ ಮಾಸ್ತಿಗುಡಿ, ಆ ರಾಜ್ಕುಮಾರ್ ಶೂಟಿಂಗ್ ತೆಗೆದ್ರಲ್ಲ ಅಲ್ಲಿ ಇರೋರು. ಅಲ್ಲಿಗೆ ಜನಗಳು ಹೋಗದ ಹೋಗಕ್ಕಾಗದೇ ಇರೋ ಕಾರಣಾಂತರದಿಂದ ಇಲ್ಲಿ ಸ್ಥಾಪನೆ ಮಾಡವ್ರೆ. ವಿಗ್ರಹ ಇದ್ ಮಾಡಿ ಒಂದು ಬರ ಜನ ಭಕ್ತಾದಿಗಳು ಇಲ್ಲಿ ಪೂಜಾ ಪುಸ್ತಕ ಮಾಡ್ಕೊಂಡು ಅವ್ರ ತಾಯಿ ಹೆಸರು ಹೇಳ್ಕೊಂಡು ಹೋಗ್ಲಿ ಅಂತ ಹೇಳಿ ಅಲ್ಲಿ ಇದ್ ಮಾಡವ್ರೆ. ಇದು ನಾವು ಮಾಮೂಲಿ ಇಲ್ಲಿ ಮಾಡಿ ಅನಂತರ ಅಲ್ಲಿ ಮಾಡ್ತೀವಿ. ಇದು ನಮ್ಮ ಕಾಡಿನ ಆದಿವಾಸಿ ಜನಾಂಗದ ಹಿರಿಯ ದೇವಾಲಯ.
ಹಿರಿಯ ನಿಮ್ ಗುರು
ಗುರುಗಳು
ಹಿರಿಯ ಗುರುಗಳ ಹೆಸರೇನಂತ?
ಗುರುಸ್ವಾಮಿ ಅಂತ ಹೇಳಿ.
ಗುರುಸ್ವಾಮಿ.
ಗುರುಸ್ವಾಮಿ.
ಗುರು.
ಸರಿ, ಅದು
ಪ್ರತಿ ವರ್ಷಕ್ಕೊಂದ್ಸಲ ಇದೇ ತರ ಆಚರಣೆ ಆಯ್ತದೆ.
ಹಾ, ಪ್ರತಿ ಹಬ್ಬ ಹುಣ್ಣಿಮೆ ಬಂದಾಗೆಲ್ಲ ಯಾವಾಗ್ಲೂ ಮಾಡ್ತಾ ಇರ್ತೀವಿ. ವರ್ಷಕ್ಕೊಂದ್ಸರಿ ಅಂತಲ್ಲ ಹಬ್ಬ.
ಅಂದ್ರೆ ಮೊದಲು ಇಲ್ಲಿ ಇಲ್ಲಿ ಪೂಜೆ ಮಾಡಿ ಆಮೇಲೆ ನೀವು ಮಾಸ್ತಮ್ಮನ ಮಾಡೋದು
ಹ್ಮ್, ಇಲ್ಲಿ ಪೂಜೆ ಮಾಡಿ ನಂತರ ಅಲ್ಲಿ ಮಾಡ್ಬೇಕು.
ಮಾಸ್ತಮ್ಮ ಮಾಡೋದು.
ಮಾಡೋದು.
ಇದು ನೆಲೆಯಾಗಿ ಫಸ್ಟ್ ನಾವು ಇಲ್ಲಿ ಫಸ್ಟ್ ಇಲ್ಲೆಲ್ಲ ಕಾಕನಕೋಟೆ, ಆ, ಬಳ್ಳೆ, ಇದು ಹಳೆ ಮಾಸ್ತಿ ಗುಡಿ ಇಲ್ಲೆಲ್ಲ ಇದ್ದು ಆಮೇಲೆ ಆ ಊರ್ ಪಕ್ಕಕ್ಕೆ ಕೆರೆ ಅಡಿಗೆ ಅಂತ ಇದ್ರಲ್ಲಿ ವಾಸ ಮಾಡ್ತಾ ಇದ್ವಿ.
ನೀವು ಯಾವ ಆಡಿಲಿದ್ದೀರಿ? ಇಲ್ಲೇ ಕೆರಾಡಿ.
ಅಲ್ಲಿ ವಾಸ ಹಾ, ಕೆರೆ ಅಡಿಗೆ ಇಲ್ಲೇ ಇಲ್ಲೇ ಇದ್ದವರು.
ನೀವು ಕೆರೆ ಆಡಿಲಿದ್ದೀರಿ ಈಗ, ಅಂದ್ರೆ ನೀವೆಲ್ಲ ಇಲ್ಲೇ ಇದ್ದವರು.
ಬಿಡಕ್ಕಿಲ್ಲ, ಇಲಾಖೆಯವರು ಬಿಡ್ತಾ ಇಲ್ಲ.
ಹಾ ಹಾ
ಆಮೇಲೆ ಅವ್ರ ಹೆಸರು ಹೇಳ್ಕೊಂಡು ಇಲ್ಲಿ ಮಾಡ್ತಾರೆ.
ಅಲ್ಲ, ಪದ್ಧತಿ ಪ್ರಕಾರ ಅಲ್ಲಿ ಮೂಲ ದೇವಸ್ಥಾನಕ್ಕೆ ಪೂಜೆ ಆಗ್ಬೇಕಲ್ಲ, ನಾಳೆ ಹೋಯ್ತಾರೆ.
ಹೋಯ್ತಾರೆ, ನಾಳೆ ಹೋಯ್ತಾರೆ. ನಾಳೆ ಇಲ್ಲಿ ಹಬ್ಬ ಮುಗಿಸ್ಕೊಂಡು ಆಮೇಲೆ ನಾಳೆ ಹೋಗಿ ಅವರು ಮಾಡ್ಕೊಂಡು
ಅಂದ್ರೆ ಇಲ್ಲಿ ನಿಮ್ಮ ಆಡಿ ಹಿರಿಯರು ಹೋಗಿ ಪೂಜೆ ಮಾಡ್ತಾರೆ.
ಹ್ಮ್, ಇಲ್ಲಿ ಇಲಾಖೆಯವರು ಕರ್ಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾರೆ.
ಹಾ.
ಅಂದ್ರೆ ನಿಜವಾದ ಸ್ಥಳ ಇದು, ಅದಕ್ಕೆ ಅದನ್ನ ಗುರುತಿಸಿ ನೀವು ಮಾಡ್ತಾ ಇದ್ದೀರಿ.
ಹೌದು.
ನಿಮ್ಮ ಹಿರಿಯ ಮುತ್ತಜ್ಜ ಅಂದ್ರೆ ಮಾಸ್ತಮ್ಮನ. ನಾನು ಸುಮಾರು ಒಂದು ಹತ್ತಾರು ವರ್ಷಗಳ ಹಿಂದೆ ಈ ಜಾತ್ರೆಗೆ ಬಂದಿದ್ದೆ, ಆದ್ರೆ ಇವಾಗ ಬಂದಿದ್ದೀನಿ. ಮೂಲತಃ ಆದಿವಾಸಿ ಜೇನುಕುರುಬ ಜನಾಂಗದವರು ಏನಿದಾರೋ ಇಲ್ಲಿ ಈ ಭಾಗದಲ್ಲಿ ಏನಿದಾರೋ ಅವರ ಆರಾಧ್ಯ ದೈವವಾಗಿರ್ತಕ್ಕಂಥ ಮಾಸ್ತಮ್ಮ ಮಹಾಸತಿ. ಅಂದ್ರೆ ನಾವು ನಿಜವಾಗಿ ಹೇಳ್ಬೇಕು ಅಂದ್ರೆ ಸುಮಾರು ವರ್ಷಗಳ ಸು- ನೂರಾರು ವರ್ಷಗಳ ಹಿಂದೆ ಈ ವನಸಿರಿಯಲ್ಲೇ ಆ ಅದ್ಭುತವಾದಂಥ ಆಯುರ್ವೇದ ತಜ್ಞೆ ಆಗಿದಂಥವಳು ಯಾರು? ಮಾಸ್ತಮ್ಮ. ಈ ಮಾಸ್ತಮ್ಮನನ್ನ ಅವತ್ತಿನ ಕಾಲಘಟ್ಟದಲ್ಲೂ ಕೂಡ ಪೂಜಿಸ್ತಾ ದೇವರಾಗಿ ಅವರು ಪೂಜಿಸ್ತಿದ್ರು ಅವ್ರ ಹಿರಿಯರನ್ನ. ಹಂಗಾಗಿ ಆ ಭಾಗದಲ್ಲಿದ್ದ ಮೂಲ ದೇವರನ್ನ ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷಗಳಾಗಿರ್ಬೋದೇನೋ ಇಲ್ಲಿಗೆ ಅದನ್ನ ಆ, ಈ ಕಡೆಗೆ ತಂದು ಇಲ್ಲಿ ಸ್ಥಳಾಂತರ ಮಾಡಿದ್ದಾರೆ. ಸ್ಥಳಾಂತರ ಮಾಡಿದ್ರೆ ಮಾಸ್ತಿ ಗುಡಿ ಅಂತ ಕರೀತಾ ಇದ್ದಾರೆ. ಈ ವನ ಎಲ್ಲ ಕೂಡ ಮಾಸ್ತಿ ದೇ ಗುಡಿಯ ದೇವಾಲಯ. ಆಕ್ಚುಲಿ ಇದು ನೋಡಿ, ಇಲ್ಲಿ ಎಲ್ಲ ಜನರು ಬಂದಿದ್ದಾರೆ, ನಾವು ಗಮನಿಸಿದ್ವಿ, ನೋಡಿದ್ವಿ. ಅವರು ವರ್ಷಕ್ಕೊಂದ್ಸಾರಿ ಈ ಮಹಾಸತಿ ಮಾ ಮಾಸ್ತಮ್ಮನಿಗೆ ಪೂಜೆ ಸಲ್ಲಿಸ್ಲಿಕ್ಕೆ ಬರ್ತಾರೆ. ಆದಿವಾಸಿಗಳ ಕಲ್ಚರ್, ಅವ್ರ ಸಂಸ್ಕೃತಿ. ಈಗ ನಾವು ನಾಡಿನಲ್ಲಿ ಅನೇಕ ದೇವರುಗಳಿಗೆ ತಿರುಪತಿಯಿಂದ ಹಿಡಿದು ಬೇರೆ ಬೇರೆ ಎಲ್ಲ ದೇವರುಗಳಿಗೂ ಆ, ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳನ್ನು ಕೊಟ್ಟು ತೇರು ರಥ ಕಟ್ಸಿ ಎಲ್ಲ ಮೆರವಣಿಗೆ ಮಾಡ್ತಾರೆ. ಆದರೆ ಕನಿಷ್ಠ ಅವರದೇ ಆದಂಥ ಕಲ್ಚರ್ನ, ಆ ಜನವರ್ಗದ ಕಲ್ಚರ್ನ ಅವರು ಆಚರಣೆ ಮಾಡ್ಕೊಳ್ಳಿಕ್ಕೆ ಮುಕ್ತ ಅವಕಾಶವನ್ನು ಸರ್ಕಾರಗಳು ಕೊಡಬೇಕು. ಆಯಿತು, ವನ್ಯಜೀವಿಧಾಮ ಒಪ್ಕೊಳ್ತೀನಿ ನಾನು, ಇಲ್ಲ ಅಂತ ಹೇಳಲ್ಲ. ಕಾಡು ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ, ಅವ್ರು ಜನ ಸೇರಬಾರ್ದು, ಜನವಸತಿ ಬರಬಾರ್ದು ಅಂತಕ್ಕಂಥ ಒಂದು ಇದನ್ನ ಇಡ್ತಾರೆ. ಆದರೆ ಜನರಿಗಿಂತ ಕಾಡಿನ ಬಗ್ಗೆ, ಅರಣ್ಯದ ಬಗ್ಗೆ, ಅಲ್ಲಿನ ಪ್ರಾಣಿಗಳ ಬಗ್ಗೆ ಅತ್ಯಂತ ಕಾಳಜಿ ಇರ್ತಕ್ಕಂಥದ್ದು ಆದಿವಾಸಿಗಳಿಗೆ. ಅವರು ಒಂದು ವೃಕ್ಷನೂ ಕೂಡ ಕಡಿಯೋದಿಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥ ಜನ ಅವರು. ಅವರ ಸಾಂಸ್ಕೃತಿಕ ಹಕ್ಕನ್ನು, ಅವರ ಹಿರಿಯರ ಪೂಜಿಸುವ ಹಕ್ಕನ್ನು ಕಿತ್ಕೊಳ್ತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ, ಧಾರ್ಮಿಕ ಹಕ್ಕನ್ನು ಹರಣ ಮಾಡ್ದಂಗೆ, ಸಾಂಸ್ಕೃತಿಕ ಹಕ್ಕನ್ನು ಹರಣ ಮಾಡ್ದಂಗೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಅವರ ಒಂದು ಸಾಂಸ್ಕೃತಿಕ ಜಾತ್ರೆ, ಹಬ್ಬ ಅಥವಾ ಹರಿದಿನಗಳಿಗೆ ಈ ಮಾಸ್ತಿ ಗುಡಿಗೆ ಮುಕ್ತ ಅವಕಾಶಗಳನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ.